ಹೊನ್ನಾವರದ ತಾಲೂಕು ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡಿದ್ದ ಬಿಟ್ಟು ಹೋದ endosulfan ಸಂತ್ರಸ್ತರನ್ನ ಗುರುತಿಸಿ ತಜ್ಞ ವೈದ್ಯರಿಂದ ತಪಾಸಣಾ ಶಿಬಿರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ ಚಾಲನೆಯನ್ನು ನೀಡಿದರು. ಕಾರ್ಯಕ್ರಮವನ್ನು endosulfan ಮಕ್ಕಳೊಂದಿಗೆ ದೀಪ ಬೆಳಗಿಸುವುದರ ಮೂಲಕ ಚಾಲನೆಯನ್ನು ನೀಡಿದರು. ಬಳಿಕ ಮಾತನಾಡಿದ ಸಚಿವ ಮಂಕಾಳ್ ವೈದ್ಯ, endosulfan ಸಂತ್ರಸ್ತರು ಎಲ್ಲೇ ಇದ್ದರೂ ಸುರಕ್ಷಿತರಾಗಿರಬೇಕು, ಅವರಿಗೆ ಯಾವುದೇ ತೊಂದರೆಯಾಗಬಾರದು, ನಾವು ಹೇಗೆ ಬದುಕುತ್ತಿದ್ದೇವೋ ಅವರು ಹಾಗೆ ಬದುಕಬೇಕು ಅನ್ನೋ ಉದ್ದೇಶದಿಂದ ಈ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಭಟ್ಕಳದಲ್ಲಿ ಅತಿ ಹೆಚ್ಚು 600 ಜನರನ್ನ ಗುರುತಿಸಿದ್ದೇವೆ. ಅದರ ನಂತರ ಈ ಕಾರ್ಯಕ್ರಮವನ್ನು ಯಾವ ಸರ್ಕಾರವೂ ಮಾಡಿಲ್ಲ, ಜನಪ್ರತಿನಿಧಿಗಳೂ ಮಾಡಿಲ್ಲ ಎಂದು ಹೇಳಿದರು.
ಸೃಷ್ಟಿ ಅಂತ ನಮ್ಮ ತಪ್ಪಿಂದ ಆಗಿದ್ದಿದ್ರು ನಾವು ದೇವರ ಮೇಲೆ ಮತ್ತೆ ಒಂದು ಅಪವಾದವನ್ನು ಹಾಕ್ತಾ ಇದ್ದೇವೆ. ಇರಲಿ, ಅದು ಏನೂ ಇರಲಿ, ಅವ್ರು ಸುರಕ್ಷಿತವಾಗಿ ಇರಬೇಕು ಅನ್ನುವಂಥ ಉದ್ದೇಶ ನಮ್ದು ಅಷ್ಟೇ, ಬೇರೆ ಏನಿಲ್ಲ. ಅವ್ರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು, ನಾವು ಹೇಗೆ ಬದುಕ್ತಾ ಇದ್ದೇವೆ ಅವರು ಹಾಗೆ ಬದುಕಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇನೆ ನಾನು. 2014ರಲ್ಲಿ ಏನು 1860 ಜನಕ್ಕೆ ಈ ಜಿಲ್ಲೆಯಲ್ಲಿ, ನಮ್ಮ ಭಟ್ಕಳದಲ್ಲಿ ಹೆಚ್ಚು ಕಡಿಮೆ, ಅದೇ ಅತಿ ಹೆಚ್ಚು ಇರೋದೇ ಭಟ್ಕಳದಲ್ಲಿ 600 ಜನ ಅಂತ. 600 ಜನರನ್ನ ಏನ್ ಗುರುತಿಸಿದ್ರು ನಾವು, ಅದರ ನಂತರ ಇವತ್ತಿನವರೆಗೆ ಈ ಕಾರ್ಯಕ್ರಮ ಮಾಡಲಿಲ್ಲ ಯಾರು, ಯಾವ ಸರ್ಕಾರನೂ ಮಾಡಲಿಲ್ಲ, ಯಾವ ಜನಪ್ರತಿನಿಧಿಗಳು ಮಾಡಲಿಲ್ಲ.
endosulfan ಮಕ್ಕಳನ್ನು ಸದ್ಯ ಅವರ ತಂದೆ ತಾಯಿಗಳು ನೋಡಿಕೊಳ್ಳುತ್ತಾರೆ, ಆದರೆ ಮುಂದೆ ಅವರನ್ನ ನೋಡಿಕೊಳ್ಳುವುದು ಯಾರು? ಇದು ಬಹಳ ನೋವಾಯಿತು ನನಗೆ. ಅವರ ಆರೋಗ್ಯವನ್ನ ನೋಡಿಕೊಳ್ಳೋ ಉದ್ದೇಶದಿಂದ ನಾನು 100 ಬೆಡ್ ಆಸ್ಪತ್ರೆ ಮಾಡಬೇಕು. ಅದು ಹಾಸ್ಟೆಲ್ ಮಾದರಿಯಲ್ಲಿರಬೇಕು. ಅಲ್ಲಿ ಊಟ ತಿಂಡಿ ಎಲ್ಲ ಸೌಲಭ್ಯವಿರಬೇಕು. ಅದರ ಪಕ್ಕದಲ್ಲಿ ಆಸ್ಪತ್ರೆ ಇರಬೇಕು. ಅದಕ್ಕೆ 20 ಕೋಟಿ ರೂಪಾಯಿ ಖರ್ಚಾಗುತ್ತದೆ. ಇದು ನನ್ನ ಪ್ರೀತಿಯ ಕಾರ್ಯಕ್ರಮ, ಇದನ್ನು ಮಾಡುತ್ತೇನೆ ಎಂದು ಹೇಳಿದರು.
ವಯಸ್ಸಾದ ತಂದೆ ತಾಯಿಯ ಮಗುನನ್ನ ಹಿಡ್ಕೊಂಡು ಬಂದಾಗ ಅವರನ್ನ ಪಾಲನೆ ಮಾಡುವುದನ್ನ ಕೇಳಿದೆ ನಾನು ಅವ್ರ ಹತ್ರ ಹತ್ರ ಕೂತ್ಕೊಂಡು, ಇವರನ್ನ ಹೇಗೆ ನೀವು ನೋಡ್ಕೊಳ್ತಾ ಇದ್ದೀರಿ ಅಂತೇಳಿ. ಅವ್ರು ಒಂದು ಮಾತು ಹೇಳಿದ್ರು ಆಗ, ನಾವೇನೋ ನೋಡ್ಕೊಂಡ್ರು, ನಮ್ಮ ಮಗ ನನ್ನ ಮಗಳು ನಾವು ನೋಡ್ಕೊಂತ ಇದ್ದೇವೆ, ಮುಂದೆ ಏನು ಅಂದೇಳಿ ಯೋಚನೆ ಮಾಡ್ತಾ ಇದ್ದೆ ಅಂತ ಹೇಳಿದ್ರು. ಇದು ಬಹಳ ನೋವಾಯ್ತು ನನಗೆ. ಅದು ನಿಜನೂ ಹೌದು. ಯಾಕೆಂದ್ರೆ ಆಶ್ರಯ ಮತ್ತೆ ಇಲ್ಲ ಇವರಿಗೆ. ತಂದೆ ತಾಯಿ ಬಿಟ್ರೆ ಅಣ್ಣ ತಮ್ಮ ಎಲ್ಲರೂ ಇರ್ತಾರೆ, ಅಕ್ಕ ತಂಗಿ ಎಲ್ಲರೂ ಇರ್ತಾರೆ, ನಾವು ಇದ್ದೇವೆ. ಆದರೂ ಅವ್ರ ನಂತರ ಅವ್ರ ತರ ನೋಡ್ಕೊಳ್ಳೋದು ಕಷ್ಟ ಆಗ್ಬೋದು ಅನ್ನುವಂಥ ಉದ್ದೇಶದಿಂದ ನಾನು ಒಂದು 100 ಬೆಡ್ ಹಾಸ್ಪಿಟಲ್ ಮಾಡಬೇಕು, ಅದು ಹಾಸ್ಟೆಲ್ ಸಿಸ್ಟಮ್ ಇರಬೇಕು. ಆ ಮಗುನ ಜೊತೆ ಅಮ್ಮ ಇರ್ತಾರೆ ಅಂದ್ರು ಅವರಿಗೆ ಊಟ ಚಹಾ ತಿಂಡಿ ಎಲ್ಲ ಕೊಟ್ಟು ಅವರ ಆರೋಗ್ಯವನ್ನು ನೋಡ್ಕೊಳ್ಬೇಕು, ಅದ್ರ ಪಕ್ಕದಲ್ಲಿ ಹಾಸ್ಪಿಟಲ್ ಇರಬೇಕು ಅನ್ನೋ ಉದ್ದೇಶದಿಂದ ನಾನು ಮಂಕಿಯನ್ನ ಆಯ್ಕೆ ಮಾಡಿದ್ದೇನೆ. ಅದಕ್ಕೆ ಸುಮಾರು ಒಂದು 20 ಕೋಟಿ ರೂಪಾಯಿ ಬೀಳ್ತದೆ. ಇದು ಮಾಡ್ತೇನೆ.
ಇದು ನನ್ನ ಬಹಳ ಪ್ರೀತಿಯ ಕಾರ್ಯಕ್ರಮ.
ಜಿಲ್ಲಾ ಆರೋಗ್ಯಾಧಿಕಾರಿ ನೀರಜ್ ಬಿವಿ ಮಾತನಾಡಿ, ಸಚಿವರು ಮೊದಲ ಕೆಡಿಪಿ ಸಭೆಯಲ್ಲಿ ನೀಡಿದ ಆದೇಶದಂತೆ ಭಟ್ಕಳ ತಾಲೂಕಿನಲ್ಲಿ ಈಗಾಗಲೇ 111 endosulfan ಪೀಡಿತರಿಗೆ ಹಾಗೂ ಬಾಕಿ ಉಳಿದವರನ್ನು ಪಟ್ಟಿಗೆ ಸೇರಿಸಿ ವೈದ್ಯಕೀಯ ಸರ್ಟಿಫಿಕೇಟ್ ನೀಡಿದ್ದೇವೆ. ಹೊನ್ನಾವರ ತಾಲೂಕಿನಲ್ಲಿ ಸಹ ಸಾಕಷ್ಟು ಜನ ಬಿಟ್ಟು ಹೋಗಿದ್ದಾರೆ. ಅವರನ್ನು ಸರ್ವೆ ಮೂಲಕ ಗುರುತಿಸಿ ಅವರಿಗೆ ಕೂಡ ತಜ್ಞ ವೈದ್ಯರಿಂದ ತಪಾಸಣೆ ಮಾಡಿಸಿ ಅವರಿಗೆ ವೈದ್ಯಕೀಯ ಸರ್ಟಿಫಿಕೇಟ್ ನೀಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಕುಮಟ ಹಾಗೂ ಅಂಕೋಲ, ಶಿರಸಿ ಉಳಿದ ತಾಲೂಕಿನಲ್ಲಿಯೂ ಕೂಡ ಶಿಬಿರ ನಡೆಸುವುದಾಗಿ ಹೇಳಿದರು.
ಭಟ್ಕಳ ತಾಲೂಕಲ್ಲಿ ಬಿಟ್ಟು ಹೋದವರ ಸಮೀಕ್ಷೆಯನ್ನು ಮಾಡಿ ಅವ್ರಿಗೂ ಸಹ ನಾವು ವೈದ್ಯಕೀಯ ಸರ್ಟಿಫಿಕೇಟ್ಗಳನ್ನ ಕೊಡಬೇಕು ಅಂದ್ಬಿಟ್ಟು ಸರ್ ಮಿನಿಸ್ಟರ್ ಆಗಿದ ತಕ್ಷಣ ಒಂದು ಮೊದಲನೇ ಕೆಡಿಪಿ ಸಭೆಯಲ್ಲೇ ಸರ್ ಒಂದು ಆದೇಶವನ್ನು ಮಾಡಿದರು. ಅದರಂತೆ ನಾವು ಭಟ್ಕಳ ತಾಲೂಕಿನಲ್ಲಿ ನಾವೊಂದು ಈ ಥರ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ. ಸುಮಾರು 111 ಜನ ಮತ್ತೆ ಏನು ಬಾಕಿ ಉಳಿದಿದ್ರು ಅವ್ರನ್ನೂ ಸಹ ಪಟ್ಟಿಗೆ ಸೇರಿಸ್ಕೊಂಡಿದ್ದೀವಿ. ಇಲ್ಲೂ ಹೊನ್ನಾವರ ತಾಲೂಕಲ್ಲೂ ಸಹ ಆ ಥರ ಭಾಳಷ್ಟು ಜನ ಬಿಟ್ಟು ಹೋಗಿದ್ದಾರೆ, ಅವ್ರನ್ನೂ ಸಹ ಒಂದು ಸರ್ವೆ ಮಾಡಿಸಿ ಅಂತ ಸರ್ ಹೇಳಿದ ನಂತರ ಇಲ್ಲೂ ಸರ್ವೆ ಮಾಡಿಸಿ ಇವತ್ತು ಸಾಕಷ್ಟು ಜನ, ಸುಮಾರು 200 ಜನ ಇವತ್ತು ಬಂದಿದ್ದಾರಂತ ನಮ್ಮ ನೋಡಲ್ ಅಧಿಕಾರಿ ಹೇಳಿದರು. ಅವ್ರಿಗೂ ಸಹ ನಮ್ಮ ತಜ್ಞ ವೈದ್ಯರಿಂದ ಪರೀಕ್ಷೆಯನ್ನು ಮಾಡಿಸಿ ಅವ್ರಿಗೂ ಒಂದು ಸರ್ಟಿಫಿಕೇಟ್, ಡಿಸಬಿಲಿಟಿ ಸರ್ಟಿಫಿಕೇಟ್ನ ಕೊಡಿಸೋದಕ್ಕೆ ಅದರ ಮುಂದಿನ ಹಂತದಲ್ಲಿ ಅವರಿಗೆ ಏನು ಸರ್ಕಾರದಿಂದ ಒಂದು ಆರ್ಥಿಕ ಸೌಲಭ್ಯ ಸಿಗ್ತದೆ, ಅದನ್ನು ಸಹ ಕೊಡಿಸೋದಕ್ಕೆ ಒಂದು ವ್ಯವಸ್ಥೆನೇ ಆಗ್ತದೆ. ಅದೇ ರೀತಿ 26ನೇ ತಾರೀಕಿಗೆ ನಾವು ಕುಮಟಾ ತಾಲೂಕಲ್ಲಿ ಸಹ ಇದೇ ಒಂದು ಕ್ಯಾಂಪ್ನ ನಾವು ಮಾಡ್ತಾಯಿದ್ದೀವಿ. ಈ ಬರುವ ಅಕ್ಟೋಬರ್ 31ರೊಳಗಡೆ ನಾವು ಬಾಕಿ ಉಳಿದ ಅಂಕೋಲ ಮತ್ತು siddapura, Sirsi taluk sir ಹೇಳಿದಾಗೆ ಅದನ್ನು ಸಹ ನಾವು ಮಾಡ್ತಾಯಿದ್ದೀವಿ.
ಬಳಿಕ ಸಚಿವ ಮಂಕಾಳ್ ವೈದ್ಯ endosulfan ಸಂತ್ರಸ್ತರ ಹಾಗೂ ಅವರ ತಂದೆ ತಾಯಿಗಳ ಜೊತೆ ಆರೋಗ್ಯ ವಿಚಾರಿಸಿದರು. ಇದೇ ವೇಳೆ ಕೆಲ ಸಾರ್ವಜನಿಕರಿಂದ ಬಂದ ಅಹವಾಲುಗಳನ್ನು ಸ್ವೀಕರಿಸಿ ಪರಿಹಾರದ ಭರವಸೆ ನೀಡಿದರು.
ಖರ್ಚಾದರೂ ಪೂರ್ತಿ ಖರ್ಚು ಸರ್ಕಾರ. ಇವತ್ತು ಮೊದಲು ಕಾರ್ಡ್ ಮಾಡ್ಬೋದು, ಆಯಿತಾ?
ಇನ್ನು ಈ ವೇಳೆ ವೇದಿಕೆಯಲ್ಲಿ ಹೊನ್ನಾವರ ತಾಲೂಕು ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ರಾಜೇಶ್ ಕಿಣಿ, ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಉಷಾ ಹಾಸೆಗಾರ, ನೋಡಲ್ ಅಧಿಕಾರಿ ಸತೀಶ್ ಶೇಟ್, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಅಣ್ಣಪ್ಪ ನಾಯ್ಕ್, ಚೇತನ್ ಕುಮಾರ್ ಹಾಗೂ ಇತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಹಾಗೂ ಆಸ್ಪತ್ರೆ ಆಡಳಿತ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. ವೀರೇಶ್ ಜೊತೆಗೆ ಓಂಕಾರ್, Nudisiri news, Honnavar.